ಇಲ್ಲ. ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನ. ಪಾಪ ಈಗ ಒಬ್ಬರಿಗೆ ಒಬ್ಬರಿಗೆ ನಡ್ಕೊಂತ ಹೋಗುವಾಗ ಇನ್ನೂ ಒಂದು ಮಾತು ಹೇಳಿಬಿಡ್ತೇನೆ, ನಮ್ಮ ಪಾಡಿಗೆ ನಾವು ಚಲೋ ಇದ್ದರೂ ನಮ್ಮ ಕಣ್ಣಾಗ ಮಣ್ಣುಗ್ಗೋರು ಭಾಳ ಮಂದಿ. ನಮ್ಮ ಪಾಡಿಗೆ ನಾವು ಚಲೋ ಇದ್ವಿ ಅಂದರೂ ನಮ್ಮ ಬದುಕಿಗೆ ಬೆಂಕಿ ಹಚ್ಚೋರು ಭಾಳ ಜನ. ನಮ್ಮ ಪಾಡಿಗೆ ನಾವು ಚಂದ ಇದ್ವಿ ಅಂದ್ರೂ ನಮ್ಮನ್ನು ನೋಡಿ ಸಹಿಸದೇ ಇರೋರು ಭಾಳ ಜನ. ಇವು ಎರಡು ವಿಚಾರ ಇವತ್ತಿನ ಪುರಾಣದೊಳಗೆ. ಇವತ್ತಿನ ಪುರಾಣದೊಳಗೆ ಬದುಕಿನೊಳಗೆ ಇಷ್ಟು ಜನ ಆಟ ಆಡ್ತಾರಲ್ಲ, ಒಬ್ಬರನ್ನ ತುಳ್ದ ಬದುಕಬೇಕು ಅನ್ನುವಂತಹದ್ದೇನೈತಲ್ಲ, ಅದಕ್ಕಿಂತ ಕೆಟ್ಟತನ ಮತ್ತೊಂದಿಲ್ಲ. ಅದಕ್ಕಿಂತ ಕೆಟ್ಟತನ ಒಂದು ಏನಾರ ಒಂದು ಅವಕಾಶ ಸಿಕ್ಕರೆ ಸಾಕು ನೋಡ್ರಿ ಅವ್ರ ಬಗ್ಗೆ ಮಾತಾಡೋಕ್ಕೆ. ಅವ್ರಿಗೆ ಸಣ್ಣದೊಂದು ಅವಕಾಶಕ್ಕೆ ಕಾಯ್ಕೊಂಡು ದಿನಾ ತಪ್ಪು ಮಾಡೋರ ಬಗ್ಗೆ ಯಾರೂ ಮಾತಾಡೋಂಗಿಲ್ಲ. ಸಜ್ಜನರಿಂದ ತಪ್ಪಾಗಬಾರ್ದು. ದಿನ ತಪ್ಪಾಗೋರಿಗೆ ಯಾರೊಬ್ಬರು ಮಾತಾಡಲ್ಲ, ಏ ಅವ್ರ ಹಣೆ ಬರ್ನಾಟ ಐತೆ ಬಿಡು ಅಂತಾರೆ. ಒಬ್ಬರು ಏನಾರ ಒಳ್ಳೆಯವರು ಒಂದು ಸಣ್ಣ ತಪ್ಪನಾಗ ಸಿಕ್ಕಂಡ್ರು ಅಂದ್ರೆ ಹಬ್ಬ ಸಿಕ್ಕಂಗೆ ಅವ್ರಿಗೆ. ಒಟ್ಟ ಅವ್ರ ಜೀವನದಾಗ ಜಿಗುಪ್ಸೆ ಹೊಂದಿ ಹಗ್ಗ ತೊಗೊಂಡು ಗಿಡಕ್ಕೆ ಹೋಗೋ ಮಟ್ಟ ಬಿಡಂಗಿಲ್ಲ ಇವ್ರು, ಗಿಡಕ್ಕೆ ಹೋಗೋ ಮಟ್ಟ ಬಿಡಂಗಿಲ್ಲ. ಯಾಕ್ರಿ ಅಪ್ಪವ್ರು ಇವತ್ತಾಕೆ ಈ ವಿಚಾರ ಹೇಳಕತ್ತೀರಿ ಅಂತಂದ್ರೆ ಅಂಥದ್ದೊಂದು ಘಟನೆ ನಡೀತೈತಿ ಕೇಳ್ರಿ.
ಅವ ಹಂಗ ಇವ ಹಿಂಗ ಅನ್ನುತ್ತ ಜಗದೊಳಗ, ಅವ ಹಂಗ ಇವ ಹಿಂಗ ಅನ್ನುತ್ತ ಜಗದೊಳಗ ಕಾಲ ಕಳೆಯುವ ಜನಗಳೇ ಬಾಳ. ಎಂತಿಂತವ್ರು ಹುಟ್ಟ್ಯಾರ ನೋಡಣ್ಣ ಈ ಭೂಮಿಯ ಮ್ಯಾಲ, ಎಂತಿಂತವ್ರು ಜನಿಸ್ಯಾರ ನೋಡಣ್ಣ. ಎಂತಿಂತವ್ರು ಹುಟ್ಟ್ಯಾರ ನೋಡಣ್ಣ ಈ ಭೂಮಿಯ ಮ್ಯಾಲ, ಎಂತಿಂತವ್ರು ಜನಿಸ್ಯಾರ ನೋಡಣ್ಣ ಈ ಭೂಮಿಯ ಮ್ಯಾಲ, ಎಂತಿಂತವ್ರು ಹುಟ್ಟ್ಯಾರ ನೋಡಣ್ಣ ಈ ಭೂಮಿಯ ಮ್ಯಾಲ, ಎಂತಿಂತವ್ರು ಜನಿಸ್ಯಾರ ನೋಡಣ್ಣ. ಸಂತ ಮಹಂತರಂತ ಹೇಳೋರೇ ಬಹಳ, ಗಡ್ಡ ಬಿಟ್ಟು ಗುಡ್ಡ ಸೇರೋರೇ ಬಹಳ. ಸಂತ ಮಹಂತರಂತ ಹೇಳೋರೇ ಬಹಳ, ಗಡ್ಡ ಬಿಟ್ಟು ಗುಡ್ಡ ಸೇರೋರೇ ಬಹಳ. ಸಂಸಾರದೊಳಗ ಸುಖ ಏನಿಲ್ಲಂತ, ಸಂಸಾರದೊಳಗ ಸುಖ ಏನಿಲ್ಲಂತ ಕೂಳಿಗಾಗಿ ಕ್ಯಾಮಿ ಹಾಕೋರೆ ಬಹಳ. ಎಂತಿಂತವ್ರು ಹುಟ್ಟ್ಯಾರ ನೋಡಣ್ಣ ಈ ಭೂಮಿಯ ಮ್ಯಾಲ, ಎಂತಿಂತವ್ರು ಜನಿಸ್ಯಾರ ನೋಡಣ್ಣ ಈ ಭೂಮಿಯ ಮ್ಯಾಲ, ಎಂತಿಂತವ್ರು ಹುಟ್ಟ್ಯಾರ ನೋಡಣ್ಣ.
ಅಕ್ಕ ತಂಗ್ಯರಂತ ಅನ್ನೋರೇ ಭಾಳ, ಅಕ್ಕರೆಯಿಂದ ಮಾತನಾಡೋರೇ ಭಾಳ. ಅಕ್ಕ ತಂಗ್ಯರಂತ ಅನ್ನೋರೇ ಭಾಳ, ಅಕ್ಕರೆಯಿಂದ ಮಾತನಾಡೋರೇ ಭಾಳ. ಅನುಮಾನ ಇಲ್ಲದಂಗ ಗೆಳೆತನ ಮಾಡುತ್ತ, ಅನುಮಾನ ಇಲ್ಲದಂಗ ಗೆಳೆತನ ಮಾಡುತ್ತ ಹೆಣ್ಣಿಗೆ ಮೋಸ ಮಾಡೋರೆ ಭಾಳ. ಎಂತಿಂತವ್ರು ಹುಟ್ಟ್ಯಾರ ನೋಡಣ್ಣ ಈ ಭೂಮಿಯ ಮ್ಯಾಲ, ಇಂತಿಂತವ್ರು ಜನಿಸ್ಯಾರ ನೋಡಣ್ಣ ಈ ಭೂಮಿಯ ಮ್ಯಾಲ, ಇಂತಿಂತವ್ರು ಹುಟ್ಟ್ಯಾರ ನೋಡಣ್ಣ. ಸತ್ತ ಶವಕ ಜನ ಹೆದರವ್ರೇ ಭಾಳ, ಇದ್ದಾಗ ನಿಂದ ಮಾಡೋರೆ ಭಾಳ. ಸತ್ತ ಹೆಣಕ ಜನ ಹೆದರವ್ರೇ ಭಾಳ, ಇದ್ದಾಗ ನಿಂದ ಮಾಡೋರೆ ಭಾಳ. ಅವ ಹಂಗ ಇವ ಹಿಂಗ ಅನ್ನುತ್ತ ಜಗದೊಳಗ, ಅವ ಹಂಗ ಇವ ಹಿಂಗ ಅನ್ನುತ್ತ ಜಗದೊಳಗ ಕಾಲ ಕಳೆಯುವ ಜನಗಳೇ ಭಾಳ. ಎಂತಿಂತವ್ರು ಹುಟ್ಟ್ಯಾರ ನೋಡಣ್ಣ ಈ ಭೂಮಿಯ ಮ್ಯಾಲ, ಎಂತಿಂತವ್ರು ಜನಿಸ್ಯಾರ ನೋಡಣ್ಣ ಈ ಭೂಮಿಯ ಮ್ಯಾಲ, ಇಂತಿಂತವ್ರು ಹುಟ್ಟ್ಯಾರ ನೋಡಣ್ಣ. ಎಲೆಕ್ಷನ್ಕ ಜನ ನಿಂದರವ್ರೇ ಭಾಳ, ಓಟಿಗಾಗಿ ಕೈ ಮುಗಿಯೋರೆ ಭಾಳ. ಎಲೆಕ್ಷನ್ಕ ಜನ ನಿಂದರವ್ರೇ ಭಾಳ, ಓಟಿಗಾಗಿ ಕೈ ಮುಗಿಯೋರೆ ಭಾಳ. ಎಲೆಕ್ಷನ್ಕ ಜನ ನಿಂದರವ್ರೇ ಭಾಳ, ಓಟಿಗಾಗಿ ಕೈ ಮುಗಿಯೋರೆ ಭಾಳ. ಓಟ ತಗೊಂಡು ಮುಂದ ಆರಿಸಿ ಬಂದ ಮ್ಯಾಲ, ಓಟ ತಗೊಂಡು ಮುಂದ ಆರಿಸಿ ಬಂದ ಮ್ಯಾಲ ತೋಳ ಏರಿಸಿಕೊಂಡು ಹೋಗೋರೆ ಭಾಳ. ಎಂತಿಂತವ್ರು ಹುಟ್ಟ್ಯಾರ ನೋಡಣ್ಣ ಈ ಭೂಮಿಯ ಮ್ಯಾಲ, ಎಂತಿಂತವ್ರು ಜನಿಸ್ಯಾರ ನೋಡಣ್ಣ ಈ ಭೂಮಿಯ ಮ್ಯಾಲ, ಎಂತಿಂತವ್ರು ಹುಟ್ಟ್ಯಾರ ನೋಡಣ್ಣ.
ಅಲ್ಪ ವಿದ್ಯೆ ಮಹಾಗರ್ವಿಷ್ಟ್ರೇ ಭಾಳ, ಆಚಾರ ವಿಚಾರ ಇಲ್ದವ್ರೆ ಭಾಳ. ಅಲ್ಪ ವಿದ್ಯೆ ಮಹಾಗರ್ವಿಷ್ಟ್ರೇ ಭಾಳ, ಆಚಾರ ವಿಚಾರ ಇಲ್ದವ್ರೆ ಭಾಳ. ಅಲ್ಪ ವಿದ್ಯೆ ಮಹಾಗರ್ವಿಷ್ಟ್ರೇ ಭಾಳ, ಆಚಾರ ವಿಚಾರ ಇಲ್ದವ್ರೆ ಭಾಳ. ಶಾಣ್ಯ ಭಾಳ ನಾನು ನನ್ನಂಗ್ಯಾರಿಲ್ಲಂತ, ಶಾಣ್ಯ ಭಾಳ ನಾನು ನನ್ನಂಗ್ಯಾರಿಲ್ಲಂತ ತಾಳ ಬಿಟ್ಟು ಪದ ಹಾಡವ್ರೆ ಭಾಳ. ಎಂತಿಂತವ್ರು ಹುಟ್ಟ್ಯಾರ ನೋಡಣ್ಣ ಈ ಭೂಮಿಯ ಮ್ಯಾಲ, ಎಂತಿಂತವ್ರು ಜನಿಸ್ಯಾರ ನೋಡಣ್ಣ ಈ ಭೂಮಿಯ ಮ್ಯಾಲ, ಎಂತಿಂತವ್ರು ಹುಟ್ಟ್ಯಾರ ನೋಡಣ್ಣ ಈ ಭೂಮಿಯ ಮ್ಯಾಲ, ಎಂತಿಂತವ್ರು ಎಂತಿಂತವ್ರು ಇಂತಿಂತವ್ರು ಹುಟ್ಟ್ಯಾರ ನೋಡಣ್ಣ.
ಅದನ್ನೇನು ಹೊಳ್ಳಿ ಬಿಡಿಸಿ ಹೇಳಬೇಕಾಗಿಲ್ಲ. ಬಹುಶಃ ಇವತ್ತು ನಡೆದದ್ದೇ ಅವ್ರು ಹಾಡಿದ್ದು. ಒಂದು ಸರಿ ಜೋರಾದ ಚಪ್ಪಾಳೆ ಅವ್ರಿಗೆ ಹಾಕ್ಬಿಡಿ. ಇಲ್ಲ ಅನ್ಬೇಡ್ರಿ, ಇಲ್ಲ ಅನ್ನೋದಕ್ಕೆ ಸಾಧ್ಯ.